Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಮಿಕ್ಸೆಡ್ ಜ್ಯುವೆಲರಿ ಕಲೆಕ್ಷನ್ ನೋಡೋಣ. ಸಿಂಪಲ್ ಆಗಿರುವಂತಹ ಡಿಸೈನ್ ಅಲ್ಲಿ ಒಂದು ಲಾಂಗ್ ಚೈನ್. ಇದು ಒಂದೆಳೆಯಲ್ಲಿ ಮಾಡಿರುವಂತಹ ಪರ್ಲ್ ಲಾಂಗ್ ಹಾರ. ಇದರ ವೇಟ್ ಬಂದು 11 ಗ್ರಾಮ್ಸ್. ಸಿಂಪಲ್ ಆಗಿ ಫಂಕ್ಷನ್ಸ್ಗೆ ಮುತ್ತಿನ ಓಲೆ ಜುಮ್ಕಿ ಜೊತೆಗೆ ಈ ಒಂದು ಹಾರನ ಮ್ಯಾಚ್ ಮಾಡ್ಕೋಬಹುದು. ನೆಕ್ಸ್ಟ್ ಬಂದು ಲೈಟ್ ವೇಟ್ ಅಲ್ಲಿ ಮಾಡಿರುವಂತಹ ಶಾರ್ಟ್ ನೆಕ್ಲೆಸ್ ಡಿಸೈನ್. ಇದರಲ್ಲಿ ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ನ ಯೂಸ್ ಮಾಡಿದ್ದಾರೆ. ನೆಕ್ಲೆಸ್ ಮಧ್ಯ ಪಂಪ್ಕಿನ್ ಬೀಡ್ಸ್ ಹಾಗೇನೆ ಗೋಲ್ಡ್ ಗುಂಡುಗಳನ್ನ ನೀವು ನೋಡಬಹುದು. ಇದರ ವೇಟ್ ಬಂದು 8 ಗ್ರಾಮ್ಸ್. ಇದನ್ನ ನೀವು ಬೇರೆ ಕಲರ್ಸ್ ಅಲ್ಲಿ ಕೂಡ ಕಸ್ಟಮೈಸ್ ಮಾಡ್ಕೋಬಹುದು. ಪಿಂಕ್ ಅಥವಾ ಮರೂನ್ ಅಲ್ಲಿ ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಸಿಂಪಲ್ ಅಂಡ್ ಲೈಟ್ ವೇಟ್ ಅಲ್ಲಿ ಒಂದು ನೆಕ್ಲೆಸ್ ಡಿಸೈನ್. ಇದರಲ್ಲಿ ನೆಕ್ಲೆಸ್ ಫುಲ್ಲು ಮ್ಯಾಂಗೋ ಡಿಸೈನ್ ಬರುತ್ತೆ. ಇದರ ವೇಟ್ ಬಂದು 11 ಗ್ರಾಮ್ಸ್. ಇದು ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಅನ್ನುವ ಶಾಪಿಂದ ತೋರಿಸ್ತಾ ಇರೋದು. ಲೈಟ್ ವೇಟ್ ಅಲ್ಲಿ ಮಾಡಿರುವಂತಹ ಒಂದು ಪರ್ಲ್ ಚೋಕರ್ ನೆಕ್ಲೆಸ್ ಡಿಸೈನ್. ಇದರಲ್ಲಿ ruby beads and pearls use ಮಾಡಿದ್ದಾರೆ. ಪೆಂಡೆಂಟ್ ಬಂದು ಸ್ಕ್ವೇರ್ ಶೇಪ್ ಅಲ್ಲಿ ಬರುತ್ತೆ with ruby and white stones. ಇದರ ವೇಟ್ ಬಂದು 1.9 ಗ್ರಾಮ್ಸ್. ತುಂಬಾನೇ ಗ್ರ್ಯಾಂಡ್ ಆಗಿರುವಂತಹ ಒಂದು ಲಾಂಗ್ ಹರಮ್ ಸೆಟ್ ಡಿಸೈನ್ ನೋಡೋಣ. ಇದರಲ್ಲಿ ನೆಕ್ಲೆಸ್ ಹಾಗೇನೆ ಹಾರ ಎರಡರಲ್ಲೂ ಕೂಡ ಲಕ್ಷ್ಮಿ ಡಿಸೈನ್ ಬರುತ್ತೆ. ಒಂದು ಲೇಯರ್ ಫುಲ್ಲು, ಮತ್ತೊಂದು ಲೇಯರ್ ನಿಮಗೆ ಲಕ್ಷ್ಮಿ ಕಾಸಲ್ಲಿ ಡಿಸೈನ್ ಮಾಡಿರುವಂಥದ್ದು. ಬರೀ ನೆಕ್ಲೆಸ್ನ ವೇಟ್ ನೋಡೋದಾದ್ರೆ 14 ಗ್ರಾಮ್ಸ್ ಇದೆ ಅಂಡ್ ಹಾರದ ವೇಟ್ ಬಂದು 30 ಗ್ರಾಮ್ಸ್. ಹಾರನೇ ನಿಮಗೆ 40 ಗ್ರಾಮ್ಸ್ ತರ ಕಾಣುತ್ತೆ ಇದರಲ್ಲಿ. ಫ್ರೆಂಡ್ಸ್, ಈ ಒಂದು ಕಾಸು ಹಾರಂ ಟೋಟಲ್ ಸೆಟ್ ವೇಟ್ ಬಂದು 44 ಗ್ರಾಮ್ಸ್ ಇದೆ. ನೀವು ಸೆಟ್ ಅಥವಾ ಸಿಂಗಲ್ ಆಗಿ ಕೂಡ ಪರ್ಚೇಸ್ ಮಾಡ್ಬೋದು. ಇದು ರತನ್ ಜ್ಯುವೆಲ್ಸ್ ಮೈಸೂರು ಶಾಪಿಂದ ತೋರಿಸ್ತಾ ಇರೋದು. ಹಾಗೇನೆ ಸ್ವಲ್ಪ ಹೆವಿ ವೇಟಲ್ಲಿರುವಂಥ ಲಾಂಗ್ ಹರಮ್ ಡಿಸೈನ ಮಾಡಿಸ್ಕೊಬೇಕು ಅಂತ ಇದ್ರೆ ಈ ಥರ ಮಾಡಿಸ್ಕೋಬೋದು. ಇದರಲ್ಲಿ ಲಕ್ಷ್ಮಿ ಕಾಸು ಆ್ಯಂಡ್ ಪಿಕಾಕ್ ಕಾಂಬಿನೇಷನ್ ಡಿಸೈನ್ ಬರುತ್ತೆ. ಲಕ್ಷ್ಮಿ ಪೆಂಡೆಂಟ್ ಡಿಸೈನ್ ಅಂತೂ ತುಂಬಾನೇ ಬ್ಯೂಟಿಫುಲ್ ಆಗಿ ಬಂದಿದೆ. ಹಾರನಲ್ಲಿ ಗ್ರೀನ್ ಬೀಡ್ಸ್ ಹಾಗೇನೆ ಪರ್ಲ್ಸ್ ಯೂಸ್ ಮಾಡಿದ್ದಾರೆ. ಇದರ ಬದಲು ಪಿಂಕ್ ಕಲರ್ ಹಾಕ್ಸ್ಕೊಂಡ್ರೆ ಎಲ್ಲ ಸ್ಯಾರೀಸ್ಗೂ ಮ್ಯಾಚ್ ಆಗುತ್ತೆ. ಇದರ ವೇಟ್ ಬಂದು 75 ಗ್ರಾಮ್ಸ್. ಆಂಟಿಕ್ ಗುಂಡಲ್ಲಿ ಮಾಡಿರುವಂತಹ ಒಂದು ಲಾಂಗ್ ಹಾರಂ ಡಿಸೈನು. ಇದು ಟೂ ಲೇಯರ್ ಅಲ್ಲಿ ಬರುತ್ತೆ ಡಿಸೈನು ಅಂಡ್ ಹಾರ ಫುಲ್ಲು ಗೋಲ್ಡ್ ಗುಂಡಲ್ಲಿ ಡಿಸೈನ್ ಮಾಡಿರೋದು. ಮಧ್ಯದಲ್ಲಿ ಮಲ್ಟಿ ಕಲರ್ ಸ್ಟೋನ್ಸ್ ಅಲ್ಲಿ ಹೈಲೈಟ್ ಮಾಡಿದ್ದಾರೆ. ಇದರ ವೇಟ್ ಬಂದು 35 ಗ್ರಾಮ್ಸ್. ಆಂಟಿಕ್ ಫಿನಿಶ್ ಅಲ್ಲಿ ಒಂದು ಡಿಫ್ರೆಂಟ್ ಆಗಿರುವಂತಹ ಲಾಂಗ್ ಹಾರಂ ಡಿಸೈನ್ ಅಂತಾನೆ ಹೇಳ್ಬೋದು. ಇದರಲ್ಲಿ ಚೈನ್ ಫುಲ್ಲು ಪಿಕಾಕ್ ಡಿಸೈನ್ ಮಾಡಿದ್ದಾರೆ. ಹಾಗೇನೆ ಟೂ ಸೈಡ್ ನಿಮಗೆ ಲೀಫ್ ಶೇಪ್ ಡಿಸೈನ್ ಬರುತ್ತೆ with green colour stones. Pendant ಅಲ್ಲಿ ಲಕ್ಷ್ಮಿ ಡಿಸೈನ್ ಬರುತ್ತೆ with pink colour bead hangings. ಇದೆಲ್ಲ ಲೇಟೆಸ್ಟ್ ಆಗಿ ಟ್ರೆಂಡಿಂಗ್ ನಲ್ಲಿರುವಂತಹ ಹಾರಗಳ ಡಿಸೈನ್ಸ್. ಇದರ ವೇಟ್ ಬಂದು 25 ಗ್ರಾಮ್ಸ್. ಲೈಟ್ ವೇಟ್ ಅಲ್ಲಿ ಸಿಂಪಲ್ ಆಗಿರುವಂತಹ ಒಂದು ಸ್ಟೋನ್ ನೆಕ್ಲೆಸ್ ಡಿಸೈನ್. ಇದರಲ್ಲಿ ನೆಕ್ಲೆಸ್ ಫುಲ್ ವೈಟ್ ಜಿರ್ಕಾನ್ ಸ್ಟೋನ್ಸ್ ನ ಯೂಸ್ ಮಾಡಿದ್ದಾರೆ. ಇದರ ವೇಟ್ ಬಂದು 10 ಗ್ರಾಮ್ಸ್. ಇದು ಜೋಮಲ ಗುಂಡಲ್ಲಿ ಮಾಡಿರುವಂತಹ ಎರಡೆಳೆ ಲಾಂಗ್ ಹಾರ. ಇದರಲ್ಲಿ ಬ್ಲ್ಯಾಕ್ ಥ್ರೆಡ್ ಯೂಸ್ ಮಾಡಿದ್ದಾರೆ ಅಂಡ್ ಇದರ ವೇಟ್ ಬಂದು 24 ಗ್ರಾಮ್ಸ್. ಇದನ್ನ ನೀವು ಒಂದೆಳೆಯಲ್ಲಿ ಕೂಡ ಮಾಡಿಸ್ಕೋಬಹುದು. ಇದೆಲ್ಲ ಆಂಟಿಕ್ ಫಿನಿಶ್ ಅಲ್ಲಿ ಮಾಡಿರುವಂತಹ ಪೆಂಡೆಂಟ್ ಡಿಸೈನ್ಸ್ಗಳು. ಲಕ್ಷ್ಮಿ ಪ್ಯಾಟರ್ನ್ ಅಲ್ಲಿ ವೆರೈಟಿ ಆಫ್ ಪೆಂಡೆಂಟ್ ಡಿಸೈನ್ಸ್ ನ ಮಾಡಿದ್ದಾರೆ ವಿತ್ ಸ್ಮಾಲ್ ರೂಬಿ ಸ್ಟೋನ್ಸ್. ಇದರ ವೇಟ್ ರೇಂಜ್ ಬಂದು 3.5 to 5 grams. ಒಂದೆಳೆಯಲ್ಲಿ ಒಂದು ಸಿಂಪಲ್ ಆಗಿರುವಂತಹ ಮೋಹನ್ ಮಾಲಾ ಹಾರ ಡಿಸೈನು.
Chain full plain gold balls ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಹಾಗೇನೆ ಇದು ತುಂಬಾನೇ ಉದ್ದ ಬರುತ್ತೆ ಲೆಂತು. ಇದರ ವೇಟ್ ಬಂದು 19.5 ಗ್ರಾಮ್ಸ್. ಲೈಟ್ ವೇಟ್ ಅಲ್ಲಿ ಒಂದು ಶಾರ್ಟ್ ನೆಕ್ಲೆಸ್ ಡಿಸೈನ್. ಇದರಲ್ಲಿ ಜೋಮಾಲ ಗುಂಡು ಹಾಗೇನೆ ಲಕ್ಷ್ಮಿ ಡಿಸೈನ್ ಬರುತ್ತೆ. ಇದರ ವೇಟ್ ಬಂದು 18 ಗ್ರಾಮ್ಸ್. ಇದು ಹವಳನಲ್ಲಿ ಮಾಡಿರುವಂತಹ ಎರಡು ಎಳೆ ಲಾಂಗ್ ಚೈನ್. ಇದರಲ್ಲಿ ಗೋಲ್ಡ್ ಬಾಲ್ಸ್ ಹಾಗೇನೆ ಹವಳನ ಯೂಸ್ ಮಾಡಿದರೆ ಪೆಂಡೆಂಟ್ ಅಲ್ಲಿ ಸಿಂಪಲ್ ಆಗಿರುವಂತಹ ಡಿಸೈನ್ ಬರುತ್ತೆ. ಇದರ ಟೋಟಲ್ ವೇಟ್ ಬಂದು 65 ಗ್ರಾಮ್ಸ್.
ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅನ್ಕೊಂತೀನಿ. ಇದೇ ಥರ ಹೊಸ ಕಲೆಕ್ಷನ್ಸ್ ಡೈಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.